ಹಲೋ ಪ್ರಿಯ ಸ್ನೇಹಿತರೆ, Siddhi shree channel ನೋಡುಗರೆಲ್ಲರಿಗೂ ಸ್ವಾಗತ. ವಿಶೇಷವಾಗಿ ಇದು ಆಷಾಢ ಮಾಸ ಕೊನೆ ಹಂತಕ್ಕೆ ಬಂತು. ಅದೇ ಥರನಾಗಿ ಆಷಾಢ ಮಾಸದಲ್ಲಿ ಅವರ ಇಷ್ಟಾರ್ಥಗಳನ್ನು ಈಡೇರಿಸಿಕೊಳ್ಳುವುದಾಗಿ ವಿಶೇಷವಾಗಿ ಅವರವರ ಅನುಕೂಲಕ್ಕೆ ತಕ್ಕಂತೆ ಒಂದು ಪೂಜಾ ಕೈಂಕರ್ಯಗಳನ್ನ ಮಾಡ್ಕೊಂಡು ಬಂದಿರ್ತಾರೆ. ಅದೇ ಥರನಾಗಿ ಈ ಒಂದು ಆಷಾಢ ಮಾಸದಲ್ಲಿ ಕೊನೆಯ ಶುಕ್ರವಾರ ಎರಡನೇ ತಾರೀಕು ಅಂದರೆ ಎಂಟು ಎರಡು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಕೊನೆಯ ಶುಕ್ರ ಪೂಜೆ ಬರ್ತದೆ. ಈ ಶುಕ್ರ ಪೂಜೆಯನ್ನು ಮಾಡುವ ವಿಶೇಷ ಏನಪ್ಪ ಅಂತಂದ್ರೆ, ಆ ವಿಷ್ಣು ದೇವರ ಪೂಜೆಯನ್ನು ಮಾಡೋದು ಮತ್ತು ಅದ್ರ ಜೊತೆಗೆ ವಿಷ್ಣು ನಾರಾಯಣ, ವಿಷ್ಣು ಲಕ್ಷ್ಮಿ ಮತ್ತು ಹಿಂಗೆ ಎಲ್ಲ ದೇವಾನು ದೇವತೆಗಳ ಪೂಜೆಯನ್ನು ಮಾಡುವ ಒಂದು ರೂಢಿ. ಅದೇ ಥರನಾಗಿ ಅವತ್ತು ಶುಕ್ರ ಗೌರಿಯ ಗೌರಿ ಪೂಜೆಯನ್ನು ಮಾಡೋದು ಬಹಳ ವಿಶೇಷ ಅಂತ ಹೇಳ್ಬೋದು. ಆದ ಕಾರಣ ಈ ಆಷಾಢ ಮಾಸದಲ್ಲಿ ಕೊನೆಯ ಈ ಶುಕ್ರವಾರ ಪೂಜೆಯನ್ನು ಮಾಡಿ ಮುಂಬರುವ ಶ್ರಾವಣ ಮಾಸದಲ್ಲಿ ನೀವು ಶುಕ್ರ ಗೌರಿ ಪೂಜೆಯನ್ನು ಮಾಡಿದ್ದೇ ಆದಲ್ಲಿ ನೀವು ಅತಿ ಅವಶ್ಯವಾಗಿ ನಿಮ್ಮ ಮನೆಯಲ್ಲಿ ನಿಮ್ಮ ಹತ್ತಿರ ಈ ಒಂದು ಮಹಾಲಕ್ಷ್ಮಿ ತಾಯಿ ನಿಮಗೆ ಎಲ್ಲ ರೀತಿಯ ಸಮೃದ್ಧಿಯನ್ನು ಒದಗಿಸಿ ನಿಮ್ಮ ಜೀವನದಲ್ಲಿ ಯಾವುದೇ ಕಾರಣಕ್ಕೂ ಹಣದ ಕೊರತೆ ಆಗ್ಲಾರ್ದಂಗೆ ಆ ಒಂದು ಶುಕ್ರ ಗೌರಿ ಪೂಜೆಯನ್ನು ಮಾಡೋದ್ರಿಂದ ಧನಧಾನ್ಯ, ಐಶ್ವರ್ಯ ಸಂಪತ್ತು ನಿಮ್ಮ ಎಲ್ಲ ರೀತಿಯಿಂದ ನಿಮ್ಮ ಒಂದು ಸಂತತಿಗೆ ಯಾವುದೇ ರೀತಿಯಿಂದ ಕೊರತೆ ಆಗ್ಲಾರ್ದಂಗೆ ಈ ಒಂದು ಲಕ್ಷ್ಮೀ ಕಟಾಕ್ಷ, ಈ ಒಂದು ತಾಯಿಯ ಆಶೀರ್ವಾದ ನಮ್ಮ ನಿಮ್ಮೆಲ್ಲರಿಗೂ ದೊರಕ್ತೈತಿ. ಅದೇ ಥರನಾಗಿ ಈ ಒಂದು ಶುಕ್ರಗೌರಿ ಪೂಜೆ ಮಾಡೋದ್ರಿಂದ ಇನ್ನೂ ಹೆಚ್ಚು ಹೆಚ್ಚು ನಮ್ಮ ಮನೆಯಲ್ಲಿ ನಮ್ಮ ಕೆಲಸ ಕೈಗಾರಿಕೆಗಳು ಅಭಿವೃದ್ಧಿಯನ್ನು ಅಭಿವೃದ್ಧಿಯ ಪಥದತ್ತ ಹೋಗ್ತಾವೆ. ಅದೇ ಕಾರಣಕ್ಕಾಗಿ ನಾವು ಏನೇ ಒಂದು ಕಾರ್ಯಗಳನ್ನು ಮಾಡಬೇಕಾದ್ರೆ ವಿಶೇಷವಾಗಿ ಈ ಆಷಾಢ ಮಾಸದಲ್ಲಿ ಏನೇ ಒಂದು ಕೆಲಸ ಮಾಡಿದ್ರೂ ಮಾಡಬಾರ್ದಪ್ಪ, ಈ ಆಷಾಢ ಮಾಸ ಭಾಳ ಒಂದು ಈ ಕೆಟ್ಟ ಮಾಸ ಐತಿ, ಇದ್ರೊಳಗೆ ನಾವು ಯಾವುದೇ ಕೈಂಕರ್ಯಗಳನ್ನ ಮಾಡಬಾರ್ದು ಅಂಥೇಳಿ ಒಂದು ಹಿರಿಯರಿಂದ ಹಿಂದಿಲಿಂದ ಬಂದಂಥ ಒಂದು ಪದ್ಧತಿನೂ ಐತಿ. ನಿಜ ಸ್ನೇಹಿತರೆ, ಅದೇನು ತಪ್ಪಲ್ಲ. ಬಟ್ ಅದು ಯಾವುದನ್ನು ಮಾಡಬೇಕು ಯಾವುದನ್ನು ಮಾಡಬಾರ್ದು ಅನ್ನೋದನ್ನು ನಾವು ಮೊದಲು ತಿಳ್ಕೊಬೇಕಾಗ್ತೈತಿ. ಅದೇ ಥರನಾಗಿ ನಾವು ಏನು ಮಾಡಬಾರ್ದಪ್ಪ ಅಂತಂದ್ರೆ ಆಷಾಢ ಮಾಸದಲ್ಲಿ ಅತ್ತಿ ಸೊಸೆಯರು ಇರಬಾರ್ದು ಅಂತ.
ಇದಕ್ಕೊಂದು ನುಡಿನ ಒಂದು ನುಡಿಕಟ್ಟು ಐತಿ. ಏನಪ್ಪ ಅಂತಂದ್ರೆ, ಆಷಾಢ ಮಾಸದೊಳಗೆ ಅತ್ತಿ ಸೊಸೆ ಇಬ್ಬರು ಕೂಡಿದ್ರಪ್ಪ ಅಂತಂದ್ರೆ, ಅಂದ್ರೆ ಸೊಸೆ ಮೊದಲನೇದಾಗಿ ಈ ಒಂದು ಆಷಾಢ ಮಾಸದಲ್ಲಿ ಗಂಡನ ಮನೆಗೆ ಬಂದಿರ್ತಾಳೆ. ಆ ಕಾರಣಕ್ಕಾಗಿ ಆ ಒಂದು ಬಂದಂಥ ಸಂದರ್ಭದೊಳಗೆ ಈ ಆಷಾಢ ಮಾಸದೊಳಗೆ ನಾವು ಯಾವುದೇ ಶುಭ ಕಾರ್ಯಗಳನ್ನು ಮಾಡಿದ್ರಪ್ಪ ಅಂತಂದ್ರೆ, ಮಾಡುವ ಸಮಯದೊಳಗೆ ನಾವು ಈಗ ಮೋಡ ಕವಿದ ವಾತಾವರಣ ಇರ್ತೈತಿ. ಹಾಗಾಗಿ ಈಗ ಶೀತ, ನೆಗಡಿ, ಜ್ವರ ಈ ಥರ ಒಂದು ಕಾಯಿಲೆ ಬರುವ ಸಾಧ್ಯತೆ ಇರ್ತೈತಿ. ಆದ ಕಾರಣ ಯಾವುದೇ ರೀತಿಯಾಗಿ ಈ ಒಂದು ಆಷಾಢ ಮಾಸದಲ್ಲಿ ಹೊರಗಡೆ ಇದ್ರಪ್ಪ ಅಂತಂದ್ರೆ ಈ ಒಂದು ಸಮಸ್ಯೆಗಳೆಲ್ಲ ಅಕ್ಕವು ಅನ್ನೋ ಒಂದು ಕಾರಣಕ್ಕಾಗಿ ಈ ಎಲ್ಲ ಕಾರ್ಯಗಳನ್ನು ಬದಿಗೊತ್ತಿ ಈ ಮುಂಬರುವ ಶ್ರಾವಣ ಮಾಸ, ಕಾರ್ತಿಕ ಮಾಸದಲ್ಲಿ ಈ ಕೈಂಕರ್ಯಗಳನ್ನು ಮಾಡ್ತಾರೆ, ಈ ಪೂಜಾ ಕೈಂಕರ್ಯಗಳನ್ನು ಹೂಡ್ತಾರೆ. ಅದೇ ಥರನಾಗಿ ಬಟ್ ನಾವು ಈ ಒಂದು ಶ್ರಾವಣ ಆಷಾಢ ಮಾಸದಲ್ಲಿ ಮಾಡುವ ವಿಶೇಷ ಪೂಜೆಗಳು ನಮ್ಮ ಜೀವನದಲ್ಲಿ ಈ ಒಂದು ನಮ್ಮ ಪೂರ್ವಜರಿಂದ ಬಂದಂಥ ಒಂದು ರೂಢಿ ಐತಿ. ಬಟ್ ಎಷ್ಟೋ ಜನರಿಗೆ ಇದ್ರ ಮಾಹಿತಿ ಇರುವುದಿಲ್ಲ. ಆ ಕಾರಣಕ್ಕಾಗಿ ಈ ಒಂದು ಆಷಾಢ ಮಾಸದಲ್ಲಿ ಕೊನೆಯ ಈ ಒಂದು ಶುಕ್ರ ಪೂಜೆಯನ್ನು ಮಾಡೋದ್ರಿಂದ ನಮ್ಮ ಜೀವನದಲ್ಲಿ ಸರ್ವ ಕಾರ್ಯ ಸಿದ್ಧಿ, ಆ ವಿಘ್ನ ವಿನಾಯಕನ ಆಶೀರ್ವಾದ ಕೂಡ ನಮಗೆ ಒಂದು ಅನುಕೂಲ ಆಕ್ಕೈತಿ. ಆ ವಿಷ್ಣು ದೇವರ ಒಂದು ವಿಷ್ಣು ಕಟಾಕ್ಷ ನಮ್ಗೆ ಆಗ್ತೈತಿ. ಅದೇ ಥರನಾಗಿ ಈ ಲಕ್ಷ್ಮೀ ಗೌರಿಯ ಒಂದು ಕಟಾಕ್ಷವು ನಮಗೆ ಸಿಗ್ತೈತಿ. ಎಲ್ಲ ರೀತಿಯಿಂದ ನಮ್ಮ ಜೀವನದಲ್ಲಿ ಸುಖ, ಸಮೃದ್ಧಿ, ನೆಮ್ಮದಿಯನ್ನು ನಾವು ಕಂಡು ಆ ಗಣಪನ ಆಶೀರ್ವಾದದಿಂದ ನಾವು ಸರ್ವ ಕಾರ್ಯಗಳಲ್ಲಿ ಒಂದು ಜಯವನ್ನು ಸಾಧಿಸಿ ಯಾವುದೇ ವಿಘ್ನಗಳಿಲ್ಲದೆ ಈ ವಿಘ್ನ ನಿವಾರಕನ ಪೂಜೆಗಳನ್ನು ಕೂಡ ಈ ಒಂದು ಆಷಾಢ ಮಾಸದಲ್ಲಿ ಮಾಡಿ ಸರ್ವ ಸಂಪನ್ನರಾಗಿ ನಮ್ಮ ಜೀವನದಲ್ಲಿ ಯಾವುದೇ ತೊಂದರೆ ತಾಪತ್ರಯಗಳಿಲ್ಲದೆ ಬದುಕನ್ನು ನಡೆಸೋಣ ಅಂತ ಹೇಳ್ತಾ, ಮತ್ತು ಅದೇ ಥರನಾಗಿ ನೀವು ನಿಮ್ಮ ಮನೆಯಲ್ಲಿ ಈ ಪೂಜಾ ಕೈಂಕರ್ಯಗಳನ್ನು ಮಾಡುವ ಸಂದರ್ಭದಲ್ಲಿ ಮೊಟ್ಟ ಮೊದಲು ಆ ವಿಘ್ನೇಶ್ವರನಿಗೆ ನಮಿಸಿ ವಿಘ್ನೇಶ್ವರನನ್ನು ಪೂಜಿಸಿ ನೀವು ಯಾವುದೇ ಪೂಜೆಯನ್ನು ಮಾಡಬೇಕಂತಂದ್ರೆ ಶುರು ಮಾಡಬೇಕು. ಆ ವಿಘ್ನೇಶ್ವರನ ನಿಮ್ಮ ಹತ್ರ ಫೋಟೋ ಗೀಟೋ ಅದ್ರ ಮೂರ್ತಿ ಏನೂ ಇಲ್ಲಪ್ಪ ಅಂತಂದ್ರೆ ನೀವು ಆ ವಿಘ್ನೇಶ್ವರನ ಸ್ವರೂಪ ಏನಪ್ಪ ಅಂತಂದ್ರೆ ಅಡಿಕೆ, ಎರಡು ಎಲೆ ಒಂದು ಅಡಿಕೆ ಇಟ್ಟು ಅದಕ್ಕೆ ಪೂಜೆಯನ್ನು ಮಾಡಿ ನೈವೇದ್ಯವನ್ನು ಮಾಡಿದ್ರೆ ಆ ವಿಘ್ನೇಶ್ವರನಿಗೆ ನೀವು ಅರ್ಪಣೆ ಮಾಡ್ದಂಗೆ ಆಗ್ತೈತಿ ನೋಡಿ. ಇನ್ನೂ ಒಂದು ವಿಶೇಷ ಐತಿ ನೋಡಿ ಸ್ನೇಹಿತರೆ, ಅದು ಏನಪ್ಪ ಅಂತಂದ್ರೆ ಈ ಆಷಾಢ ಮಾಸದಲ್ಲಿ ನಮಗೆ ಆ ಒಂದು ಲಕ್ಷ್ಮೀ ದೇವಿ ಒಲಿಬೇಕಾದ್ರೆ ಸಿಂಪಲ್ ಆದ ಇನ್ನೊಂದು ಕೆಲಸ ಐತಿ. ನಿಮ್ಮ ಆಸುಪಾಸಿನಲ್ಲಿ ಎಲ್ಲಿಯಾದರೂ ಬಿದಿರು ಸಿಗ್ತೈತನ ನೋಡಿಕೊಳ್ಳಿ ಸ್ನೇಹಿತರೆ. ಬಿದಿರು ಸಿಕ್ತಪ್ಪ ಅಂತಂದ್ರೆ ಆ ಬಿದಿರಿನ ಕಡ್ಡಿಯನ್ನು ತಂದು ನಿಮ್ಮ ಮನೆಯೊಳಗಿಟ್ಟು ಪೂಜೆ ಮಾಡೋದ್ರಿಂದ ನಿಮ್ಮ ಜೀವನದಲ್ಲಿ ಆ ಒಂದು ಬಿದಿರು ಅಂದ್ರೆ ಏನಪ್ಪ ಅಂತಂದ್ರೆ ಆ ಲಕ್ಷ್ಮೀ ಕಟಾಕ್ಷ ಇರುವಂಥ ಒಂದು ಗಿಡ ಅದು.
ಆ ಗಿಡವನ್ನು ನಿಮ್ಮ ಮನೆಯಲ್ಲಿ ಇಡುವುದರಿಂದ ನಿಮ್ಮ ಜೀವನದಲ್ಲಿ ಒಂದು ಬಹಳ ವಿಶೇಷವಾದ ಲಕ್ಷ್ಮೀ ಕಟಾಕ್ಷಕ್ಕೆ ಅನುಕೂಲವಾದಂಥ ವಸ್ತುವನ್ನು ನಿಮ್ಮ ಮನೆಯಲ್ಲಿ ಇದ್ದಂಗೆ ಆಗ್ತೈತಿ. ಅದೇ ಕಾರಣಕ್ಕಾಗಿ ನೋಡಿರಿ, ನೀವು ಆರ್ಟಿಫಿಷಿಯಲ್ ಆಗಿ ಎಷ್ಟೋ ಒಂದು ಮಾರ್ಕೆಟ್ನಲ್ಲಿ ನಿಮಗೆ ಬಿದಿರಿನ ಕಡ್ಡಿಯನ್ನು ಕ್ರಾಸ್ ಮಾಡಿ ಇಷ್ಟ ಒಂದು ಬಾಟ್ಲಿ ಒಳಗಿಟ್ಟು ನಿಮಗೆ ಸೇಲ್ ಮಾಡೋಕೆ ಇಟ್ಟಿರ್ತಾರೆ ನೋಡಿ ಸ್ನೇಹಿತರೆ. ಅದನ್ನು ತಂದು ನಿಮ್ಮ ಮನೆಯಲ್ಲಿ ಇಟ್ಟರು ನಡೀತಿತ್ತು. ಮತ್ತು ಎಷ್ಟೋ ಜನ ಹೋಟೆಲ್ಗಳಲ್ಲಿ, ಉದ್ಯೋಗದ ಜಾಗಗಳಲ್ಲಿ ಈ ಒಂದು ಗಿಡಗಳನ್ನು ಇಟ್ಟು ಅವರು ತಮ್ಮ ಉದ್ಯೋಗ ವೃದ್ಧಿಗಾಗಿ ಅದನ್ನು ಉಪಯೋಗ ಮಾಡ್ತಾರೆ. ಅದೇ ಥರನಾಗಿ ನೀವು ಈ ಆಷಾಢ ಮಾಸದಲ್ಲಿ ಕೊನೆಯ ಶುಕ್ರ ಪೂಜೆಯ ದಿನ ಆ ಒಂದು ಬಿದಿರಿಗೆ ಮತ್ತು ಆ ಒಂದು ಅಶ್ವತ್ಥ ಮರಕ್ಕೆ ಹೋಗಿ ನೀವು ಪೂಜೆ ಮಾಡಿದ್ದೇ ಆದಲ್ಲಿ ನೀವು ಕೇಳಿಕೊಂಡ ಸರ್ವ ಕಾರ್ಯಗಳು, ನೀವು ಆ ದೇವರಲ್ಲಿ ಇಟ್ಟಂಥ ನಂಬಿಕೆ ಎಲ್ಲವೂ ನಿಮ್ಮ ಜೀವನದಲ್ಲಿ ಫಲಿಸ್ತತೆ ಅಂತ ಹೇಳ್ತಾ, ಇದರ ಜೊತೆಯಲ್ಲಿ ಜೊತೆಯಲ್ಲೇ ನೀವು ನಿಮ್ಮ ಮನೆಗೆ ಒಂದು ಮುತ್ತೈದೆಯರನ್ನು ಕರೆಸಿ ಆ ಮುತ್ತೈದೆಯರಿಗೆ ನಿಮ್ಮ ಶಕ್ತಿಗೆ ಅನುಗುಣವಾಗಿ ಒಂದು ಬಾಗಿನವನ್ನು ಕೊಡೋದ್ರಿಂದ ನಿಮ್ಮ ನೀವು ಬಹಳ ರೀತಿಯಿಂದ ಆ ಒಂದು ಬಾಗಿನವನ್ನು ಕೊಟ್ಟಾಗ ನಾನು ಮಾತ್ರ ಈ ಒಂದು ಲಕ್ಷ್ಮೀ ಶುಕ್ರ ಪೂಜೆ ಪೂರ್ಣ ಆಗ್ತೈತಿ. ಹಂಗಾಗಿ ಬಾಗಿನವನ್ನು ಕೊಟ್ಟು ಪೂರ್ಣಗೊಳಿಸಿ ನಿಮ್ಮ ಸರ್ವ ಕಾರ್ಯಗಳ ಸಿದ್ಧಿ ಆಗಲಿ ಅಂಥೇಳಿ ಆ ತಾಯಿಯಲ್ಲಿ ಬೇಡಿಕೊಂಡು ಆ ಪೂಜೆಯನ್ನು ಮುಕ್ತಾಯ ಮಾಡ್ತಾರೆ. ನಾನು ಹೇಳಿದ ಈ ವಿಷಯ ಮತ್ತು ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡ್ರಿ. ವಿಡಿಯೋವನ್ನು ಸಂಪೂರ್ಣ ನೋಡಿದ್ದಕ್ಕಾಗಿ ಧನ್ಯವಾದಗಳು.